ಮೋದಿ ಅಂತೂ ಬೇಡ, 10 ವರ್ಷ ಚಾನ್ಸ್ ಕೊಟ್ಟಿದ್ದೀವಿ ಅಧಿಕಾರದಿಂದ ಅಲ್ಲ.
ಅಂದ್ರೆ 10 ವರ್ಷದಲ್ಲಿ ಏನು ಚೇಂಜಸ್ ಆಗಿಲ್ಲ ಅಂತ ಹೇಳ್ತಿದ್ರು.
ನಮ್ಮ ಅಪ್ಪಣೆ ಆಗಿಲ್ಲ, ಆಗೋದೂ ಇಲ್ಲ. ಒಂದು ಬದಲಾವಣೆ ಆಯಿತು, ಇಲ್ಲದೆ ಇರತಕ್ಕಂಥ ಧರ್ಮ ಜಾತಿ ಇದನ್ನ ಮುಂದಕ್ಕೆ ತಂದ್ರೆ ಯಾರಿಗ್ ಬೇಕು? ಮಹಾತ್ಮರನ್ನ ಬೈದ್ರೆ ನಾನಂತೂ ಸಹಿಸಲ್ಲ. ಯಾರೋ ಮಹಾತ್ಮ ಗಾಂಧಿಯವರನ್ನ ಹೀಯಾಳಿಕೆ ಮಾಡ್ತಾರೆ, it's A Latin English ಅಂತಾರೆ. ಯಾಕೆಂದ್ರೆ ಈ ನನ್ನ ಮಗನಿಗೆ ಏನೂ ಬರುವುದಿಲ್ಲ ಯಾರಿಗೂ. ಬೆಂಕಿ ಇಲ್ಲದೆ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ. There is something. ಜೈಲ್ನಲ್ಲಿದ್ದಾರೆ, ಇನ್ನು ಅರ್ಧದಷ್ಟು ಬೇಲ್ನಲ್ಲಿದ್ದಾರೆ. ಹಂಗಂದ್ರೆ ಏನು, ಎಲ್ಲಾರು ನಿಮ್ಮನ್ನೆಲ್ಲ ಜೈಲ್ಗೆ ಹಾಕ್ಬಿಟ್ಟು ನಾನು ಆಳೂರ್ಗೆ ಉಳ್ದೋನೇ ಗೌಡನ? ನಿಮ್ಗೆ ಮುಖ್ಯಮಂತ್ರಿ ಆಗಿದ್ದಾಗ ಅಮೆರಿಕಾದ ವೀಸಾ ಸಿಕ್ಕಿರ್ಲಿಲ್ಲ, ನನಗಿತ್ತು ವೀಸಾ, ಇವತ್ತು ಇದೆ.
ಸಿಎಂ ಯಾರಾಗ್ಬೇಕು ಇವಾಗ ಅಂತ? ರಾಹುಲ್ ಗಾಂಧಿನ ಮೋದಿನ?
ಈಗ ಮೋದಿ ಅಂತೂ ಬೇಡ, 10 ವರ್ಷ ಚಾನ್ಸ್ ಕೊಟ್ಟಿದ್ದೀವಿ, ಬದಲಾವಣೆ ಬೇಕು ನಮ್ಗೆ. ನಿಮ್ಗೆ ಲೈಫ್ ಲಾಂಗ್ ಕೊಡಬಾರ್ದು. 60 ವರ್ಷಕ್ಕೆ ರಿಟೈರ್ ಆದಂಗೆ he must kicked out from India, not from power.
ಅಂದ್ರೆ ವರ್ಷದಲ್ಲಿ ಏನು ಚೇಂಜಸ್ ಆಗಿಲ್ಲ ಅಂತ ಹೇಳ್ತಿದ್ರು.
ಅಧಿಕಾರದಿಂದ ಅಲ್ಲ. ನಮ್ಮ ಅಪ್ಪಣೆ ಆಗಿಲ್ಲ, ಆಗೋದೂ ಇಲ್ಲ. ಒಂದು ಬದಲಾವಣೆ ಆಯಿತು, ಇಲ್ಲದೆ ಇರತಕ್ಕಂಥ ಧರ್ಮ ಜಾತಿ ಇದನ್ನ ಮುಂದಕ್ಕೆ ತಂದ್ರೆ ಯಾರಿಗ್ ಬೇಕು? ನಿಮ್ ಜಾತಿ ಕಟ್ಕೊಂಡು ನಾನೇನ್ ಮಾಡ್ಲಿ? ನೀವು ಬದುಕನ್ನ ಇದ್ರಲ್ಲಿ ಕಟ್ಕೊಂಡಿದ್ದೀರಿ, ನನ್ನ ಬದುಕನ್ನ ನಾನು ಉದ್ಯೋಗದಲ್ಲಿ ನಾನು ಕಟ್ಕೊಂಡಿದ್ದೆ. ನೀವು ಆ ಜಟ್ಕಾ ಕಟ್ಟು ಅದ್ ಏನ್ರಿ ಹಂಗಂದ್ರೆ ಅಲ್ಲೋಗಿ ಮಾಂಸ ಕೊಟ್ಟು ಕೊಂಡ್ಕೋಬೇಡಿ. ನೀವು ಹಿಂದೂ ಜಾತ್ರೆಗಳಲ್ಲಿ ಮುಸ್ಲಿಮರಿಗೆ ಅವಕಾಶ ಕೊಡಬೇಡಿ. ಅಯ್ಯೋ ಪಿ ಪಿ ಗಿಪಿ ಅದು ಇದು ಮಾರ್ಕೊಂಡು ಜೀವನ ಮಾಡೋನು ಅವನೇ, ಅಲ್ಲಿ ಬರ್ಬೇಡ ನೀನು ಅಂದ್ರೆ ಎಲ್ಲಿಗೆ ಹೋಗ್ತಾನ ಅವನು? He turn to be a thief. ಏನೋ ಒಂದ್ ಮೂರ್ ಕಾಸು ಮಾಡ್ಕೊಂಡು ಜೀವನ ಮಾಡ್ತಿರ್ತಾನೆ. ಅದು ಮಾಡಬೇಡ ಅಂದಾಗ ಅವನಿಗೆ ಸ್ಕಿಲ್ ಗೊತ್ತಿಲ್ಲ, ಕಳ್ತನ ಶುರು ಮಾಡ್ತಾನೆ. ಈ ತರದ ಹೊಸ ಅನುಭವ ನಮಗ್ ಬಂದು ನಮ್ಮ ಮಕ್ಕಳಿಗೆ ನಾವೇನ್ ಹೇಳೋದು? ಆದ್ರಿಂದ ನಮಗೆ ಬದಲಾವಣೆ ಬೇಕು. ಸುಮಾರು ಎಷ್ಟೋ 140 ಕೋಟಿ ಇದ್ದೀವಲ್ಲ, XYZ ಯಾರಾದ್ರೂ ಆಗ್ಬೋದು, ಮೋದಿ ಅಂತೂ ಬೇಡ.
ರಾಹುಲ್ ಗಾಂಧಿ ಆದ್ರೆ ಕರೆಕ್ಟ್ ಅಂತ ಅನ್ಸಲ್ವಾ?
ನನಗೇನು ಆ ಒಂದು ಚಾನ್ಸ್ ಕೊಡೋಣ, why not? Is not an illiterate, ಆಯ್ತಾ? ಕೇವಲ ಇವರು ಗಾಂಧಿ ಫ್ಯಾಮಿಲಿನ, ಮಹಾತ್ಮ ಗಾಂಧಿ ಅವರನ್ನ, ನೆಹರು ಅವರನ್ನ ಎಷ್ಟು ಹೀಯಾಳಿಸ್ಬೇಕೋ ಅಷ್ಟು ಹೀಯಾಳಿಸಿದ್ದಾರೆ. ಮಹಾತ್ಮರನ್ನ ಬೈದ್ರೆ ನಾನಂತೂ ಸಹಿಸಲ್ಲ. ಯಾರೋ ಮಹಾತ್ಮ ಗಾಂಧಿಯವರನ್ನ ನಮ್ಮ ಬಂಧುನೂ ಅಲ್ಲ, ನಾವು ನೋಡಿರ್ಲೂ ಇಲ್ಲ. ಆದ್ರೆ ಅವರ ಚರಿತ್ರೆ.